ಸ್ವಾಮೀಜಿಗಳು ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನ ತ್ಯಾಗ ಮಾಡಬೇಕು ಡಿ ಕೆ ಶಿವಕುಮಾರ್ ಅವರು ಕೊಡಬೇಕು ಅಂತ ಹೇಳಿ ಇದ್ದಾರೆ ನನಗೆ ಅದೆಲ್ಲ ಗೊತ್ತಿಲ್ಲ ನನ್ನ ನನಗೆ ಯಾವುದು ನೋಡಿಲ್ಲ ಆದರೆ ಇದೆಲ್ಲ ಪಕ್ಷದ ವಿಚಾರಗಳು ಮತ್ತೆ ಒಬ್ಬರು ಮುಖ್ಯಮಂತ್ರಿ ಇದ್ದಾಗ ಅದೆಲ್ಲ ಮಾತಾಡ್ತಕ್ಕಂಥದ್ದು ಅಪ್ರಸ್ತುತ ಎಲ್ಲರೂ ಎಲ್ಲರೂ ನನಗೆ ಗೊತ್ತಿಲ್ಲಪ್ಪ ಅವ್ರು ಏನು ಹೇಳಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ನಾನು ಯಾಕೆ ಮಾತಾಡಲಿ ಆದರೆ ಈ ವಿಷಯಗಳೆಲ್ಲ ಬಹಳ ಸೀರಿಯಸ್ ಇಶ್ಯೂಸ್ ಮತ್ತೆ ಒಬ್ಬರು ಮುಖ್ಯಮಂತ್ರಿ ಇದ್ದಾರೆ ಅದರಲ್ಲೂ ಕೂಡ ಒಬ್ಬ ಅತ್ಯಂತ ಅನುಭವಿ ಅನುಭವಿ ಮತ್ತು ಆಡಳಿತ ಆಡಳಿತಗಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಜನಪ್ರಿಯ ನಾಯಕರು ಅವರಿದ್ದಾಗ ನನಗನ್ಸುತ್ತೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು ಅದು ಅಪ್ರಸ್ತುತ ಮತ್ತು ಸರಿ ಸರಿ ಕೂಡ ಅಲ್ಲ ಕೂಡ ಅದು ಕೆಲವ್ರು ಯಾರು ಅಭಿಪ್ರಾಯ ಕಟ್ಟಿದೆ ಹೇಳಿದರೆ ಬಿ ಡಿ ಸಿ ಎಮ್ಗಳಿರಬೇಕು ಅಂತ ಬಟ್ ಅವೆಲ್ಲ ನಾನು ಈಗಾಗಲೇ ಹೇಳಿದಾಗೆ ಸಾರ್ವಜನಿಕವಾಗಿ ಚರ್ಚೆ ಮಾಡಬೇಕಾಗಂತ ಅಗತ್ಯತೆ ಏನಿಲ್ಲ ಮುಖ್ಯಮಂತ್ರಿ ಇದ್ದಾರೆ ಯಾವುದೋ ಯಾರ್ಯರು ಮಂತ್ರಿ ಆಗಬೇಕು ಯಾರ ಯಾವ ಕ ಮಂತ್ರಿಗೆ ಯಾವ ಖಾತೆಗೆ ಕೊಡಬೇಕೆಲ್ಲ ಮುಖ್ಯಮಂತ್ರಿ ತೀರ್ಮಾನ ಮಾಡ್ತಾರೆ ಈ ವಿಚಾರದ್ದು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾನು ಮುಂದೆ ಮಾತಾಡ್ತೀನಿ ಅವರು ಅವರು ಕೂಡ ಹೇಳಿದ್ದಾರೆ ಅದರಿಂದ ಮುಂದೆ ಏನು ತೀರ್ಮಾನ ಅದು ನಮ್ಮ ಪಕ್ಷದ ವರಿಷ್ಠರು ಮಾಡ್ತಾರೆ ಅವ್ರು ಯಾರು ಹಿಂದಿನ ಆರೋಗ್ಯ ಸಚಿವರ ಬಗ್ಗೆ ಮಾತಾಡ್ತಾ ಇರ್ಬೋದು ವಿಷಯ ಗೊತ್ತಿದ್ದು ಇಲ್ವೋ ಅವ್ರಿಗೆ ನೋಡಿ ಇವೆಲ್ಲ ಪಕ್ಷದ ವಿಚಾರಗಳು ಯಾಕೆ ಸುಮ್ಮನೆ ಈ ಥರ ಚರ್ಚೆ ಆಗ್ಬೇಕು ನಂಗೆ ಅರ್ಥ ಆಗ್ತಾ ಇಲ್ಲ ಈ ಥರ ಬೇರೆಯವರು ಇದರ ಬಗ್ಗೆ ಎಲ್ಲ ಯಾಕೆ ಮಾತಾಡಬೇಕು ಹಾಲಿನ ದರ ಎರಡು ರೂಪಾಯಿ ಹೆಚ್ಚಳಕ್ಕೆ ಅಸಮಾಧಾನ ನನಗೆ ಯಾರು ಅಸಮಾಧಾನ ಇದೆ ಅಂತ ನನಗೆ ಯಾರು ಹೇಳ್ಕೊಟ್ಟಿಲ್ಲ ಇದು ಹಾಲಿನ ದ ಹಾಲಿನ ದರ ಎರಡು ರೂಪಾಯಿ ಹೆಚ್ಚಾಗೋದಕ್ಕಿಂತ ಹೆಚ್ಚಾಗಿ ಹಾಲನ್ನು ಹೆಚ್ಚಾಗಿ ಕೊಡುವಂಥದ್ದನ್ನು ಮಾಡಿದ್ದೀವಿ ಯಾಕಂದರೆ ಲಕ್ಷಾಂತರ ಲೀಟ್ರು ಅಥವಾ ಲಕ್ಷಾಂತರ ಕೆ ಜಿ ಹಾಲು ಅಥವಾ ಹಾಲಿನ ಪೌಡರನ್ನು ವೇಸ್ಟ್ ಆಗೋ ಬದಲು ಸ್ವಲ್ಪ ಹೆಚ್ಚಿಗೆ ಹಾಲನ್ನು ನಮ್ಮ ಜನರಿಗೆ ಕೊಡೋಣ ಅಲ್ಪ ಒಂದು ಏರಿಕೆ ಅಂತ ಹೇಳೋದಿಲ್ಲ ಅದೊಂದು ಸ್ವಲ್ಪ ಹೆಚ್ಚು ಹಾಲನ್ನು ಕೊಡೋದಕ್ಕೆ ಮಾಡಿದ್ದೀವಿ ಹೊರತು ಅದು ಗ್ರಾಹಕರಿಗೂ ಅನುಕೂಲ ಆಗಬೇಕು ಉತ್ಪಾದಕರಿಗೂ ಅನುಕೂಲ ಆಗಬೇಕು ಅದು ಮಾಡಿದ್ದೀವಿ ನಾನೆಲ್ಲ ಹೇಳ್ತೀನಪ್ಪ ಈಗ ರಿವ್ಯೂ ಆಗಲಿ ರಿವ್ಯೂ ಆದಮೇಲೆ ಇವತ್ತು ಇರ್ತೀನಿ ಇವತ್ತು ನಿಮ್ಗೆ ಸಿಗದೀವಿ ಹೋದ್ರೆ ನಾನು ಬೆಳಿಗ್ಗೆ ನಿಮ್ಗೆ ಸಿಗ್ತೀನಿ ಏನೇನಿದೆ ಅಂಶಗಳೆಲ್ಲ ಹೇಳ್ತೀನಿ ಆಯಿತಾ ಅದಕ್ಕೆಲ್ಲ ನೋಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ನನ್ನ ನನ್ನ ವ್ಯಾಪ್ತಿಗೇನು ಬರೋದಿಲ್ಲ ಆಯಿತಾ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ಮತ್ತು ಅದು ನನ್ನ ಇಲಾಖೆಗೆ ನೇರವಾಗಿ ಬರೋದಿಲ್ಲ ಆದರೆ ನನ್ನ ಈಗ ಇರುವಂಥ ವೈದ್ಯಕೀಯ ಏನು ಕಾಲೇಜ್ಗಳಿದೆ ಅದನ್ನು ಒಂದು ಸಂಪೂರ್ಣವಾಗಿ ಪಡಿಸೋದು ಭಾಳ ಮುಖ್ಯ ಹೊಸಾದ್ ಮಾಡೋದು ಖಂಡಿತ ಮಾಡಬೇಕು ಮುಂದೆ ಮುಂದೆ ಮಾಡಲಿ ಅದು ಇರುವಂಥ ವೈದ್ಯಕೀಯ ಕಾಲೇಜುಗಳನ್ನು ಆಸ್ಪತ್ರೆಗಳನ್ನು ಸುಸಜ್ಜಿತವಾದಂಥ ರೀತಿಯಲ್ಲಿ ಮಾಡಿ ಸಂಪೂರ್ಣ ಸದ್ಬಳಕೆ ಆಗ್ತಕ್ಕಂಥದ್ದನ್ನು ಮಾಡುವ ಮಾಡೋದಕ್ಕೆ ಆದ್ಯತೆ ಕೊಡಬೇಕು ಆಮೇಲೆ ಹೊಸದಾಗಿ ಇನ್ನೂ ಬೇರೆ ಇದೆಲ್ಲ ಮಾಡೋಣ ಇರೋದನ್ನೇ ನಾವು ಪೂರ್ತಿ ಸರಿಯಾಗಿ ನಡೆಸೋಕಾಗ್ದೇನೆ ಇನ್ನು ಹೊಸದನ್ನು ಯಾಕೆ ನಾವು ಅಷ್ಟು ತರಾತುರಿ ಮಾಡುವಂಥ ಅವಶ್ಯಕತೆ ಇಲ್ಲ ಯಾರು ಯಾರು ಹೇಳ್ತಾ ಇಲ್ಲ ನೋಡಿ ನೋಡಿ ಗ್ಯಾರಂಟಿ ಯೋಜನೆಗಳು ನಮ್ಮ ಪ್ರಣಾಳಿಕೆ ಮತ್ತು ನಮ್ಮ ಒಂದು ವಾಗ್ದಾನ ನೀಡಿರತಕ್ಕಂಥ ಕಾರ್ಯಕ್ರಮ ಅದೇನು ಸುಮ್ಮನೆ ಒಂದು ದಿವಸ ನಾವು ಮಾಡ್ತೀವಿ ಇನ್ನೊಂದು ದಿವಸ ತೆಗಿತೀವಿ ಅಂತ ಹೇಳುವಂಥದ್ದೇನಲ್ಲ ಆಯ್ತಾ ಅದಕ್ಕೋಸ್ಕರ ಅದನ್ನು ಅದನ್ನು ಕೈ ಬಿಡುವಂಥ ಪ್ರಶ್ನೆ ಬರೋದಿಲ್ಲ ಅಭಿವೃದ್ಧಿಗೆ ಹಣ ಬರ್ತಾ ಇದೆ ಪ್ರತಿಯೊಂದು ಇಲಾಖೆ ಕೂಡ ಹಣ ಕೊಡ್ತಾ ಇದ್ದೀವಿ ನಾವು ಕೂಡ ನಮ್ಮ ಇಲಾಖೆಯಿಂದ ಆರೋಗ್ಯ ಇಲಾಖೆಯಿಂದ ಕೂಡ ಬೇಕಾದ ಕಾರ್ಯಕ್ರಮಗಳನ್ನು ಶುರು ಮಾಡಿದ್ದೀವಿ ಮುಂದಿನ ಕೂಡ ಮಾಡ್ತೀವಿ ಬ್ಯಾ ಗೋಬಿ ಮಂಚೂರಿಯಲ್ಲಪ್ಪ ಏನು ಏನು ಈ ಕೃತಕ ಬಣ್ಣಗಳು ಉಪಯೋಗ ಮಾಡ್ತಾರೆ ಅದು ಆರೋಗ್ಯಕ್ಕೆ ಹಾನಿಕಾರಿ ಅದು ನಾವು ಯಾವ್ಯಾವ ಆಹಾರ ಪದಾರ್ಥಗಳ ಮೇಲೆ ತಪಾಸಣೆ ಮಾಡಿದಾಗ ಅದು ಗೋಬಿ ಮಂಚೂರಿ ಇರ್ಬೋದು ಇದೆಲ್ಲ ಕಬಾಬ್ ಐಟಮ್ಗಳಿರ್ಬೋದು ಅಥವಾ ಕ್ಯಾಂಡಿ ಏನಿತ್ತು ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿದಾಗ ತಪಾಸಣೆ ಮಾಡಿಸಿದಾಗ ಅದೆಲ್ಲ ಉಪಯೋಗ ಮಾಡ್ತಾ ಅದು ಆರೋಗ್ಯಕ್ಕೆ ಭಾಳ ಕೆಟ್ಟದ್ದು ಆ ಕೃತಕ ಬಣ್ಣ ಆ ಥರ ಉಪಯೋಗ ಮಾಡಬಾರ್ದು ಅದಕ್ಕೋಸ್ಕರ ನಾವು ಅದನ್ನು ನಿಷೇಧ ಮಾಡಿದ್ದೀವಿ ಅದು ಮುಂದೆ ಯಾಕಂದರೆ ನಾವು ಆರೋಗ್ಯಕ್ಕೂ ಆಹಾರಕ್ಕೂ ಭಾಳ ಹತ್ತಿರ ಸಂಬಂಧ ಇದೆ ನಾವು ಏನು ತಿಂತೀವಿ ಅದು ನಮ್ಮ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರ್ತದೆ ಆದ್ದರಿಂದ ಈ ಥರದ್ದು ನಾವು ನಮ್ಮ ಮೈ ಒಳಗಡೆ ನಾವು ಅಂಥದ್ದೆಲ್ಲ ನಾವು ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಾಳೆ ಆರೋಗ್ಯಕ್ಕೆ ಇಡ್ತದೆ ಅದು ಆಗಬಾರ್ದು ಅದಕ್ಕೇ ನಾವು ನಮ್ಮ ಇದನ್ನು ಭಾಳ ವಿಶೇಷವಾದಂಥ ರೀತಿಯಾಗಿ ನಮ್ಮ ಆಹಾರ ಸುರಕ್ಷತಾ ಏನು ಒಂದು ಸಂಸ್ಥೆ ಇದೆ ಅದ್ರ ಮುಖಾಂತರ ಮಾಡ್ತಾ ಇದೀವಿ ನೋಡಿ ಅವಾಗ ಅವಾಗ ನಾವೆಲ್ಲ ಪ್ರತಿಯೊಂದು ಚೆಕ್ ಮಾಡ್ತೀವಿ ಚೆಕ್ ಮಾಡ್ಬಿಟ್ಟು ಅಮ್ಮಲ್ಲಿ ಹೇಳ್ತೀವಿ